Hello all, welcome again. ಇದು ನನ್ನ ವ್ಲಾಗ್ ಚಾನಲ್ ಆಗಿರುತ್ತೆ. ಇವತ್ತೊಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಹಸಿಯಾಗಿರೋದು ಹಸಿ ಕಡ್ಲಿ ಏನಿರುತ್ತಲ್ವ, ಇದನ್ನ ಬಿಡಿಸಿ ಈ ಥರ ನಾನು ಇಟ್ಕೊಂಡಿದ್ದೀನಿ. ಅಂತಂದರೆ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇದ್ರ ಗ್ರೇವಿನೂ ಮಾಡ್ಬೋದು, ಬಟ್ ಇದರಿಂದ ಪರೋಟ ಮಾಡೋಣ ಅಂತ ಅಂದ್ಕೊಂಡೆ ಜಾಸ್ತಿ ತಂದಿದ್ದರಿಂದ. ಈ ಕಲರ್ ನಂಗೆ ತುಂಬ ಇಷ್ಟ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಈ ಕಲರ್ ಡ್ರೆಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀರು ಹಾಕ್ದೇ ಬೇಯಿಸ್ಕೋಬೇಕು. ಯಾಕೆ ಅಂತಂದರೆ ನೀರು ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಇದು ಚಪಾತಿ ಹಿಟ್ಟಲ್ಲಿ ಸ್ಟಫಿಂಗ್ ಮಾಡೋಕ್ಕೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೀರು ಹಾಕದಿರೋ ಹಬೆನಲ್ಲೇ ಇದನ್ನು ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಕೋಬೇಕು. ಇದನ್ನು ನಾನೊಂದು ಕುಕ್ಕರಲ್ಲಿ ಕೆಳಗಡೆ ನೀರು ಹಾಕಿಬಿಟ್ಟು ಈ ಪಾತ್ರೆನ ಇಟ್ಟು ಇದಕ್ಕೆ ನೀರು ಹಾಕ್ಕೊಳ್ದೇ ಇರೋ ಇದನ್ನು ಇಟ್ಟು ಮೇಲ್ಗಡೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇವಾಗ ಇದನ್ನು ಬೇಯಿಸ್ಕೊಳ್ಳೋಕ್ಕೆ ಇಡ್ತಾಯಿದ್ದೀನಿ. ನೋಡ್ಬೋದು, ಒಂದು ಡ್ರಾಪ್ ಕೂಡ ನಾನು ನೀರು ಹಾಕಿಲ್ಲ. ಒಂದು 5 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲಿ ಚಪಾತಿ ಹಿಟ್ಟನ್ನ ಇಲ್ಲಿ ಕಲಿಸ್ಕೊಳ್ಳೋಣ. ನಾನು ಚಪಾತಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸಾಫ್ಟಾಗಿ ನೀವು ಎವ್ರಿಡೇ ಮನೇಲಿ ಹೇಗೆ ಚಪಾತಿ ಮಾಡ್ತೀರಾ ಅದೇ ಥರನ ಹಿಟ್ಟನ್ನ ಇಲ್ಲಿ ಕಲಿಸ್ಕೋಬೋದು. ನಾನು ಕೂಡ ಹಾಗೆ ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕೂಡ ರೆಡಿ ಆಯಿತು. ಇಲ್ಲಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡ್ಬೋದು, 5 ವಿಸಿಲ್ಸ್ ಹಾಕ್ಸಿದ್ಮೇಲೆ ಯಾವ ಥರ ಆಗಿದೆ ಅಂತ. ಈ ಥರ ಬೆಂದಿರುತ್ತೆ, ಹಸಿ ಇರುತ್ತಲ್ವ, ಬೇಯುತ್ತೆ ಇದು. ಈ ಥರ ಬೇಯಿಸ್ಕೊಂಡ್ಮೇಲೆ ಇದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ಬಿಸಿ ಇರುವಾಗ ಹಾಕಬಾರ್ದು ಜಾರ್ಗೆ. ನಾನು ಬೆಳಗ್ಗೆ ಮಾಡ್ತಾ ಇರೋದ್ರಿಂದ ಗಡಿಬಿಡಿನಲ್ಲಿ ಶ್ರೇಯಾಂಕು ಮತ್ತು ರಕ್ಷಿತ್ ಕಾಲೇಜು ಸ್ಕೂಲ್ಗೂ ಹೋಗೋದ್ರಿಂದ ಬಿಸಿದೇ ಹಾಕಿ ರುಬ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ನೋ ಚಾನ್ಸ್. ನೀವು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೋಬೋದು. ನಾನು ಬೆಳ್ಳುಳ್ಳಿನ ಹಸಿ ಖಾರದಲ್ಲೇ ಹಾಕಿ ರುಬ್ಬಿದ್ರಿಂದ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು. ಹಸಿ ಖಾರದ ಪೇಸ್ಟು ಮೊದಲೇ ಮಾಡಿಟ್ಕೊಂಡಿರೋದು, ನೀವು ನೋಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟನ್ನು. ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಸೇರಿಸ್ಕೊಳ್ಳಿ. ಶ್ರೇಯಾಂಕಿಗೆ ಜಾಸ್ತಿ ಖಾರ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪ್ಪು ಖಾರ ಜಾಸ್ತಿ ತಿನ್ನೋಂಗಿದ್ರೆ ಅದಕ್ಕೆ ಹದವಾಗಿ ಸೇರಿಸ್ಕೋಬೋದು. ಇಲ್ಲಿ ರುಬ್ಕೊಂಡು ಬಂದೆ. ರುಬ್ಕೊಂಡು ಬಂದಮೇಲೆ ನೋಡ್ಬೋದು ಹೇಗಾಗಿದೆ ಅಂತ. ತುಂಬ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕು, ಯಾಕಂದರೆ ನೀವು ತುಂಬ ನೀರೆಲ್ಲ ಹಾಕಿ ಫುಲ್ಲು ಒಂಥರ ಕ್ರೀಮಿ ಸ್ಟ್ರಕ್ಚರಲ್ಲಿ ಮಾಡಿಕೊಂಡ್ರೆ ಸ್ಟಫಿಂಗ್ ಮಾಡೋಕ್ಕೆ ಚೆನ್ನಾಗಿರಲ್ಲ. ಈ ಹೋಳಿಗೆ ಮಾಡುವಾಗ ಹೂರಣ ಹೇಗೆ ಮಾಡ್ಕೋತೀವಲ್ಲ ಆ ಕನ್ಸಿಸ್ಟೆನ್ಸಿ ಇದ್ದರೆ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳ್ಬೋದು. ಚಪಾತಿ ಹಿಟ್ಟಲ್ಲಿ ಹೋಳಿಗೆ ಹಿಟ್ಟಲ್ಲಿ ಹೇಗೆ ಹೂರಣ ತುಂಬಿ ಮಾಡ್ತೀವಲ್ಲ ಅದೇ ಥರ ಇದನ್ನು ಹಸಿ ಕಡಲೆದನ್ನು ಕೂಡ ನಾವು ಆ ಥರ ಹೂರಣ ಥರ ಮಾಡಿಕೊಂಡು ಚಪಾತಿ ಹಿಟ್ಟೊಳಗೆ ಇವಾಗ ಸ್ಟಫಿಂಗು ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಇವಾಗ ಚಪಾತಿ ಹಿಟ್ಟನ್ನ ಸ್ವಲ್ಪ ಉದ್ಕೊಂಡಿದ್ದೀನಿ. ಇವಾಗೇನು ರೆಡಿಯಾಗಿರೋ ಇದೇನು ಹಸಿ ಕಡಲೆ ಇದು ಇರುತ್ತಲ್ವ, ಮೇಯ್ನ್ ನಮ್ಮದು ಇಂಗ್ರೀಡಿಯೆಂಟು, ಇದನ್ನು ಇದರೊಳಗೆ ಹಾಕಿಬಿಟ್ಟು ಫುಲ್ ಕ್ಲೋಸ್ ಮಾಡಿ ನೀಟಾಗಿ ನಮಗೆಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ನಾವು ಇದನ್ನು ಲಟ್ಟಿಸ್ಕೋಬೋದು. ಯಾಕಂದರೆ ಒಂಚೂರು ಹರಿಯಲ್ಲ. ನೀವು ರುಬ್ಕೊಳ್ಳುವಾಗ ಚೆನ್ನಾಗಿ ರುಬ್ಕೊಂಡ್ರೆ ಕಾಳು ಕಾಳು ಉಳಿದೇ ಇರೋ ಥರ, ಏನು ಎಲ್ಲೂ ಅದು ಆಚೆ ಕಡೆ ಬರದೇ ಇರೋ ಥರ ತೆಳುವಾಗಿ ನಾವು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟಫಿಂಗ್ ಕೂಡ ಮಾಡ್ತಾಯಿದ್ದೀನಿ. ಸ್ಟಫಿಂಗ್ ಮಾಡಿಕೊಂಡು ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಇವಾಗ ನಮ್ಮದು ಹಸಿ ಕಡ್ಲಿದು ಏನು ಪರೋಟ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಬನ್ನಿ ಬೇಗ ಬೇಗ ತೆಳುವಾಗಿ ಲಟ್ಟಿಸ್ಕೊಳ್ಳೋಣ.
ನೋಡಿದ್ರಲ್ಲ ರೆಸಿಪಿ ಹೇಗಿತ್ತು ಅಂತ. ಇದನ್ನು ಎರಡೂ ಕಡೆ ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಂಡು ತುಪ್ಪ ಜೊತೆ ತಿಂದರೆ, ತುಪ್ಪ ಸೇರಿಸ್ಕೊಂಡು ತಿಂದರೆ ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಒಂದೇ ಚಪಾತಿ ಮಾಡ್ಕೊಂಡು ತಿನ್ನೋದಕ್ಕಿಂತ, ಪಲ್ಯನೇ ಒಗ್ಗರಣೆ ಹಾಕಿ ತಿನ್ನೋದಕ್ಕಿಂತ ಈ ಥರ ಸ್ಟಫಿಂಗ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಳಿಗೊಂದು ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ಒಂದು ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇದು ಲೈಕ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ರೆಸಿಪಿ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತೀನಿ. ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. Thank you.
ಬೇಕಾಗೈತಿ.
ತೋ, ಏನ್ ಬೇಕು ನಿಂಗ? ಹಾ, ಸೆರ್ಲಾಕ್ ತಿನ್ನಲ್ಲ, ಅದು ಬೇಕು ಕಡ್ಲಿ ಪರೋಟ. ಹೋಗ್ ನಾ ತಗೊಳ.